ಓ, ಇಲ್ಲ ಇಲ್ಲ, ಇಲ್ಲ, ನಾಗರಾವು.
ಹೋಗ್ ಕಣಮ್ಮ ಇವತ್ತು.
ಇಲ್ಲ, ಎಲ್ಲ ಹೊರಗಡೆ ಹಿಡಿತಾ ಇದ್ದು. ಹೊರಗಡೆ ಒಂದು Rescue ಇತ್ತು, ಹೊರಗಡೆ ಇತ್ತು ಒಂದು, ಅಲ್ಲಿ ಹಿಡಿತಾ ಇದ್ದು.
ಇದು ನಮ್ದು ಇವತ್ತು ಮೋಸ್ಟ್ಲಿ
ಹಿಡಿತಾ ಇದ್ರೆ ಇವಾಗ ಊಬಕ್ಕೆರೆಗೆ ಬಂದ್ಮೇಲೆ
ಹ್ಮ್ ಇಲ್ಲಿ ಕಾಣಿಸ್ತಾ ಇದೆಯಾ?
ಇಲ್ಲ, ಇದಕ್ಕೆ ಮುಚ್ಚಿಬಿಟ್ಟಿದೀವಿ ಬಿಲಕ್ಕೆ.
ಇದಕ್ಕೆ ಎಷ್ಟೊತ್ತಾಯ್ತು?
ಹ್ಮ್ ಆವಲೇ ಅರ್ಧ ಗಂಟೆ ಮೇಲೆ ಆಯ್ತು. ಅದೇ ನಿಮಗೆ ಫೋನ್ ಮಾಡಿದ್ವಲ್ಲ ಅವಾಗ.
ಅರ್ಧ ಗಂಟೆ. ಹಾಂ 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 ಹಾಂ. ಏನಂದರೆ ಕೋಳಿಗಳು, ಕೋಳಿ ಮೊಟ್ಟೆಗಳು ಒಳ್ಳೆ ಆಹಾರ.
ಅಲ್ಲೊಂದು ಬಿಲ ಇತ್ತು, ಬಾಲ ಕಾಣ್ತಾ ಇತ್ತು, ಆ, ಹಂಗೆ ಮುಚ್ಬಿಟ್ಟು.
ಹಾಂ ಹಾಂ ಹಾಂ. ಈ ಬಿಲ ಇಲ್ಲಿ ಈ ಕಡೆ ಎಲ್ಲೂ ಜಾಗ ಇಲ್ವಾ?
ಹ್ಮ್ ಆ ಕಡೆ ಯಾವುದು ಇಲ್ಲ ಜಾಗ, ನೋಡ್ಕೊಂಡ್ ಬಂದ್ರೆ ಎಲ್ಲ.
ನೋಡ್ಕೊಂಡಿದ್ರಾ?
ಹಾ
ಆ ಕಡೆ ನೋಡ್ಕೊಂಡಿದ್ರಾ? ಆ ಕಡೆ ಏನು ಹೋಗ್ಲಿಲ್ಲ.
ಹ್ಮ್, ನೋಡ್ದ.
ಆ ರಜಾ ಆ ಕಡೆ ನೋಡಿದ್ರೆ ಬಿಲ ಯಾವ
ಇಲ್ಲ, ಅವೇ ಅವತ್ರ
ಹಾಂ,
ಬಿಲಗಳು ಅವೇ,
ಅವ ಬರಲ್ಲ, ಆ ಹೋಲಿಲ್ಲ.
ಆ ವಾಚ್ ಹೋಗ್ಲಿಲ್ಲ, ಹೋಗಿಲ್ಲ.
ನಾವು ಆಚೆ ಹೋದಂಗಿಲ್ಲ. ಹಾ
ಹ್ಞೂ ಒಟ್ಟ ಇಲ್ಲದ ಇಲ್ಲ ಇಲ್ಲ ಐತಾ?
ಹಾ ಹಾ
ನೋಡ್ರ, ಇದು ನಮ್ಮ ಬನ್ನಿಕುಪ್ಪೆ ಹತ್ತಿರ ಒಂದು farm house, Farm house.
farm house. ಹಾ, ವೆಂಕಟಮ್ಮ ಫಾರ್ಮ್ ಹೌಸ್. ಅದೇ ಮೊನ್ನೆ ಇಟ್ಕೊಂಡು ಹೋದ್ರಲ್ಲ.
ಹೌದು, ಮೊನ್ನೆ ಎಲ್ಲ ಮೊನ್ನೆನೂ ಕೂಡ ಇಲ್ಲೇ ಒಂದು ಎರಡು ಸಲ ಹಾವು ಹಿಡಿದು.
ಹಾ, ಅದೇ ಅಲ್ಲಿ ಅಲ್ಲಿ ಅಲ್ಲಿ
ಏ ಹಿಡ್ಕೊಂಡು ಹಿಡ್ಕೊಂಡು ಇಲ್ಲೇ ತಂದು ಬಿಡ್ತಾ ಇದ್ರೆ ಹೆಂಗೆ?
ಇಲ್ಲಿ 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 ಏನಂತ ಅಂದ್ರೆ ನೋಡಿ, ಇದೇ ಹೇಳೋದು, ಇಲ್ಲೇ ಹಿಡಿದು ಇಲ್ಲೇ ಬಿಟ್ಬಿಡ್ತಾ ಇದೆ ಅಂತ ಹೇಳ್ತಾರೆ. ಏನಾಗುತ್ತೆ ಅದು ಮನ್ಸಲ್ಲಿ ಫೀಲ್ ಹಂಗೆ ಆಗುತ್ತೆ. ಯಾಕಂದ್ರೆ ಹಾವು ಪದೇ ಪದೇ ಬರ್ತಾ ಇದ್ರೆ ಅವ್ನು ಆ ಫೀಲ್ ಅದೇ ಥರನೇ ಆಗೋದು. ಆದರೆ ಈ ಫಾರ್ಮ್ ಹೌಸು ಅಂತ ಅಂದಮೇಲೆ ಕೋಳಿ, ಕೋಳಿ ಮೊಟ್ಟೆಗಳು, ಇಲಿಗಳು ಮತ್ತು ಕಪ್ಪೆಗಳು ಎಲ್ಲ ಇಲ್ಲಿ ಹಾವಿಗೆ ಸಿಗುವಂಥ ಆಹಾರ.
ಹೌದೌದು.
ಹೆಚ್ಚಾದಾಗ ಖಂಡಿತ ಹಾವುಗಳು ನಮ್ಮ ಸುತ್ತ ಇರುವಾಗ ಅವು ಬಂದೇ ಬರ್ತವೆ. ಆದಷ್ಟು ನಾವೇನು ಮಾಡ್ಬೇಕಂದ್ರೆ ನೋಡಿ, ಇಂಥ ಬಿಲಗಳಿದ್ರೆ, ತುಂಬ ಕೋಳಿ ಮೊಟ್ಟೆಗಳಿದ್ರೆ ನಾವು ತುಂಬ ಸೇಫ್ ಆಗಿರ್ಬೇಕು.
ಹ್ಮ್
ಯಾಕೆಂದರೆ ಅದು ಆಹಾರ ಅಲ್ವಾ, ತಿನ್ನಕ್ಕೆ ಬರುತ್ತೆ. ಈಗ ಒಳಗೆ ಹಾವಿದೆ ಅಂತೆ, ನೋಡೋಣ ಇವಾಗ. ಮೋಸ್ಟ್ಲಿ ಇಲ್ಲಿ ಸ್ವಲ್ಪ ನಾವು ರಿಸ್ಕ್ ತಗೊಳ್ಳೇಬೇಕು ಅನ್ಕೋತೀನಿ, ಯಾಕಂದರೆ ಅದು ಕೈ ಸಿಗಲ್ಲ ಇಲ್ಲಿ. ಬಿಲ್ಲ ಆದ್ಮೇಲೆ ನೋಡಿ ಎಷ್ಟು ಮಣ್ಣು ಮೆತ್ತಗೈತೆ ಅದು ಮಣ್ಣು.
ಹ್ಮ್
ಹ್ಞೂ ನೋಡೋಣ.
ಹಾ,
ಇಲ್ಲ ಹಿಂಗಿಲ್ಲ, ಹಿಂಗೈತೆ. ಈ ಸೈಡ್ ಬಿಲ್ಲ ಐತೆ.
ಇಲ್ಲ, ತುಂಬಾ ಕಷ್ಟ ಪಡ್ತು ಒಳಕ್ ಹೋಗ್ಬೇಕಾದ್ರೆ.
ಹೌದಾ?
ಹ್ಮ್ ಅಲ್ಲ
ಅಷ್ಟಪ್ಪ ಆಯ್ತಾ?
ಅಣ್ಣ, ಇಲ್ಲಿ ಕಾಣ್ತಾ ನೋಡಿ ಬಾಲ,
ಜಾಗ.
ಎಲ್ಲ ಐತೆ.
ಅದೇನ್ ಬೆಳ್ಳೆ ನೋಡಿ
ಬಾಲ ಅಲ್ಲ ಇದು, ಕಡ್ಡಿ ಇದು.
ಅಣ್ಣ. ಇಲ್ಲಿ ಇನ್ನು ಕೆಳಗಡೆ ನೋಡೋಣ.
ಇಲ್ಲ ಅಣ್ಣ, ಗಿಡ
ಏನೋ ಮುಂದಕ್ಕೆ ಜಾಗ ಮಾಡ್ಕೊ ಹೋಗಿ ಅಥವಾ ಏನೋ ಹೇಳಕ್ಕ ಅಂತ
ಇಲ್ಲ, ಒಳಗಡೆ ಜಾಗ ಇರ್ತದೆ. ಒಂದು ತಮ್ಮ ಗುದ್ಲಿ ತಗೊಬನ್ನಿ, ಗುದ್ಲಿ, ಆಮೇಲೆ ಸ್ವಲ್ಪ ಆರೆ, ಆಮೇಲೆ ನೀರು ಪೈಪ್ ಹಾಕ್ಬಿಡಿ.
ಹಾ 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 ಸಿದ್ದು ಗುದ್ ಗುದ್ಲಿ ಐತೆ.
ಗುದ್ಲಿ ಗುದ್ಲಿ ತಗೊಬನ್ನಿ ನೋಡೋಣ.
ಹೆಂಗಾಡ್ತಾರೆ ನೋಡ್ದೆ ಅಣ್ಣ?
ಹ್ಮ್
ಹ್ಞೂ ಹ್ಞೂ ಎತ್ಕೊಳ್ಳಿ ಆರೆ,
ಹೆಂಗ ಅಳ್ಳಾಡಿತ್ತು, ಹೆಂಗ ಅಳ್ಳಾಡ್ತು?
ಹಾ ಇಲ್ಲ ಐತೆ.
ಕೊಡಿ ಗುದ್ಲಿ ಕೊಡಿ ಕೊಡಿ.
ಗುದ್ಲಿ ತಗೊಬರ್ರಿ. ಹಾ
ಯಾವುದು ಇನ್ನೂ ಗೊತ್ತಿಲ್ಲ ಇದು.
ತಳಿ ಸಾಕತ್ತಾಗದೆ.
ಓ ಇಲ್ಲ ಐತೆ ಇದು ನಾಗರಾವು, ನಾಗರಾವ್ ಇಲ್ಲ ಐತೆ ನೋಡೋಣ.
ಅಲ್ಲೋಯ್ತೈತೆ ಅಲ್ಲೋಯ್ತೈತೆ.
ಐತಾರೆ ನೋಡಿ ನಾಗರಪ್ಪ, ಬನ್ನಿ.
ಹಾ ನಾಗರವೇ ನಾಗರವೇ.
ನಾಗಪ್ಪ ನಾಗಪ್ಪ ನಾಗಪ್ಪ
ನೋಡ್ರ ಏಯ್ ಏಯ್ ರಾಣ್ರಾಣ ಉತ್ತಮ ಮಾಟ್ಲೆ ಅಪ್ಪ ಎಂತ ಈಸಿಗ ಪಟ್ಕೊಂಡವ್ರು. ಹಾ ರಾಣ್ರಾಣ ಸೂಸ್ರು.
చూడండి అప్పయ్య.
ಎಲ್ಲ ನೋಡ್ದಾ ಹೆಂಗ್ ಹೊಂಟೈತೆ. ಈ ಕಡೆ ಬಾರ.
HARISHA ಈ ಕಡೆ ಬರ್ತೀರಾ?
ಅಲ್ಲ ಅಲ್ಲಿ ಬನ್ನಿ ಹೆಂಗಸರೆಲ್ಲ ನೋಡ್ತಾರಂತೆ.
ಬನ್ನಿ ಬನ್ನಿ.
ಎಲ್ಲಿ ಇಲ್ಲೇ ಅದು ಇರ್ಕೊಳ್ಳೋಣ ಇಲ್ಲೇ.
ನೋಡೋರಲ್ವಾ, ಅಲ್ಲಿ ಒಂಚೂರು
ಯಾಕೆ ನಿಮ್ಮನ್ನ ನೋಡ್ಕೊಂಡು ಕೂತದಲ್ಲ?
ಉಂಡಕ್ಕ
ಬಿಲನ ಸ್ವಲ್ಪ ಕೆಣಕಿದ್ಕೆ ಹೊರಗಡೆ ಒಂದು ಬಿಲ ಇತ್ತು. ಆ ಬಿಲದಿಂದ ಈ ಹೊಲಕ್ಕೆ, ರೈತರ ಭೂಮಿ ಇದು, ಇಲ್ಲಿ ಬೆಳೆ ಕೂಡ ಏನೋ ಹಾಕೋರು ಪಾಪ, ಎಳ್ಳಾಕೋರ ಎಳ್ಳಾಕೋರೆ ಸ್ವಲ್ಪ ಪಾಪ ತೊಂದರೆ ಆಗಿರ್ಬೇಕು ಇದಕ್ಕೆ, ಹಾಕಿರೋ ಬೆಳೆಗೆ ತೊಂದರೆ
ಎಳ್ಳು ಎಳ್ಳು
ಏನೋ ಏನೋ ಆಗಲ್ಲ.
ಆಗಿರ್ಬೋದು. ಆದರೂ ಈ ಫಾರ್ಮ್ ಹೌಸು ಅಂತ ಅಂದಮೇಲೆ ನೋಡಿ, ನಮ್ಮ ಅಣ್ಣವರ ರಿಲೇಷನ್ ಕೂಡ ಬಂದಿರ್ತಾರೆ, ಮಕ್ಕಳು ಬಂದಿರ್ತಾರೆ. ಅವ್ರ ಸೇಫ್ಟಿ ಭಾಳ ಮುಖ್ಯ, ಅವ್ರಿಗಿಂತ ಹಾವಿನ ಸೇಫ್ಟಿ ಬಹಳ ಮುಖ್ಯ. ಅದರಿಂದ ಈ ಹಾವನ್ನ ಒಂದು ಈ ಜಾಗದಿಂದ ಸಂರಕ್ಷಣೆ ಮಾಡಬೇಕಾಯ್ತು. ಇಲ್ಲಾಂದರೆ ಇಲ್ಲಿ ರೈತರ ಭೂಮಿ ಬಿಟ್ಟಿದ್ರು ಕೂಡ ಎಲ್ಲನ ಹೊಂಟೋಗೋದು, ಮತ್ತೆ ಇಲ್ಲಿ ಆಹಾರ ಇದೆ ಅಂತ ಇದೇ ಜಾಗಕ್ಕೆ ಬರೋದು. ಅದರಿಂದ
ಇದಕ್ಕೆ ಆದ ಒಂದು ಸೂಟೇಬಲ್ ನೇಚರ್ ಅಂದರೆ ಹತ್ತಿರದಲ್ಲಿ ಒಂದು ಫಾರೆಸ್ಟ್ಗೆ ಇದನ್ನು ರಿಲೀಸ್ ಕೂಡ ಮಾಡೋಣ.
ಏನಾದರೂ ಒಂದು ಸ್ವಲ್ಪ ನಾವು ಕೆಣಕ್ತು ಅಂತಂದರೆ
ಹ್ಞೂ
ನಮ್ಗೆ ಖಂಡಿತ
ಬಾರಿಸ್ತದೆ.
ಸರಿಯಾಗಿ ಕೊಡ್ತಾರೆ.
ಹ್ಞೂ
ನೀವು ನೋಡ್ಲಿಲ್ವಾ? ಬನ್ನಿ ಬನ್ನಿ.
ಕಾಣ್ತಾ ಇದೆಯಲ್ಲ.
ಹೌದಾ?
ನಿಮ್ಮ ನಾಗರಾವ್ ಬಗ್ಗೆ ತಿಳಿಸ್ಬೇಕು ಅಂದರೆ ಬೇಜಾನೈತೆ. ಹೋಗೋಣ.
ಬ್ಯಾಗ್ ಒಳಕ್ಕೆ ಎಷ್ಟು ಚೆನ್ನಾಗಿ ಹೋಯ್ತಾರೆ.
ಏಯ್
ಓ
ಯಾಕೋ ಹೋಗಕ್ಕೆ ಇಷ್ಟ ಇಲ್ವೇನೋ?
ಇಲ್ಲ ಇಲ್ಲ, ಅದು ಅದಕ್ಕೆ ವೆಯ್ಟ್ ಇರಬೇಕು.
ಹಾ ಹಾ
ತಾತ.
ಹಾ
ಇವಾಗ ಅದಕ್ಕೆ ನಾ ಸೇಫ್ ಆಯ್ತು ಅಂತ ಅರ್ಥ.
ಜಿಪ್ ಹಾಕ್ಬಿಡ್ತಾರೆ ಇವಾಗ.
ಗಂಟು ಹಾಕ್ಬಿಡೋದನ್ನು
ಹಾ ಸರಿ ಸರಿ, ಜಿಪ್ ಕಿತ್ಕೊಂಡು ಬರ್ತದೆ ಬೇಕಾದ್ರೆ.
ಆಗುತ್ತೆ.
ಯಾಕಾಗಲ್ಲ? ಓ.
ಇದು ಬೇಕಾದರೆ ಐದು ದಿನ ಇರುತ್ತೆ ಈ ಥರ ಬ್ಯಾ ಇದರ ಬ್ಯಾಗಲ್ಲಿ.
ಇವಾಗ ನಾವು
ಆದರೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇರಲ್ಲ. ಪ್ಲಾಸ್ಟಿಕ್ ಬಾಟ್ಲು ಏನಂತಂದರೆ ಬಿಸಿಲು ಕಾವಿಗೆ ಅದಕ್ಕೆ ಅದಕ್ಕೂ ಹಾವು ಅಟ್ಯಾಕ್ ಆಗುತ್ತಲ್ಲ, ಅದರಿಂದ ಪ್ಲಾಸ್ಟಿಕ್ ಬಾಟ್ಲಿಗೆ ಹಾಕೋಂಗಿಲ್ಲ. ಏನೋ ಎಮರ್ಜೆನ್ಸಿಗೆ ಹಾಕೋಬೋದು ಅಷ್ಟೇ. ಸರಿ ಸ್ನೇಹಿತರೆ, ನೋಡಿದ್ರಲ್ವಾ, ಹಾವು ಕೂಡ ಒಂದು ಸೇಫಾದ ಒಂದು ಬ್ಯಾಗಲ್ಲಿ ಪ್ಯಾಕ್ ಕೂಡ ಆಯಿತು. ಮತ್ತು ನಮ್ಮ ಅಣ್ಣವರು ಹಾವುಗಳು ಈ ಜಾಗದಿಂದ ಸಂರಕ್ಷಣೆ ಮಾಡಿಸೋರು. ಯಾವುದೇ ರೀತಿ ಹಾವುಗಳು ತೊಂದರೆ ಮಾಡಿಲ್ಲ ಅವರು. ಕೆಲವರು ಹೊಡೆದಾಕ್ತಾರೆ, ಕೆಲವರು ಬೇರೆ ಬೇರೆ ಐಡಿಯಾ ಓಡಿಸ್ತಾರೆ. ಅವ್ರು ಏನೂ ಮಾಡಲ್ಲ, ಹಾವು ಕಾಣಿಸ್ತಾ ನೋಡ್ಕೋತಾರೆ, ನಮಗೊಂದು ಫೋನ್ ಮಾಡ್ತಾರೆ. ನಾವು ಬರೋ ಗಂಟ ಹಾವನ್ನ ಕಾಯ್ಕೊಂಡು ಎಲ್ಲೂ ಹೋಗ್ದೇನೆ ಅಣ್ಣವರು ಎಷ್ಟು ಹಾವನ್ನ ಸಂರಕ್ಷಣೆ ಮಾಡ್ಸವ್ರೆ. Thank you so much. ನಾವು ಇವ್ರಿಗೆ ಹೇಳಬೇಕು, ಇವ್ರೇನು ಹೇಳ್ತಾರೆ ಅವ್ರು ಕೇಳೋಣ. ಹೇಗನ್ಸ್ತಣ? ಹಾಂ
ಏನು ಸಲ ಫೋನ್ ಮಾಡಿದಕ್ಕೆ ಬನ್ನಿ, ಯಾಕೆಂದರೆ ಭಯ ಮಕ್ಕಳು ಮರಿ ನೋಡಿ ನೀವೇ ನೋಡಿದ್ರಲ್ಲ ಇಷ್ಟೊಂದು ಜನ ಇರ್ತೀವಿ.
ಹ್ಞೂ
ಏನೋ ಅಪ್ಪಿ ತಪ್ಪಿ ಕಾಲು ಗೀಲು ಇಟ್ಬಿಟ್ರೆ ಏನೋ ಸ್ವಲ್ಪ ಯಾವುದೇ ಯಾವುದೇ ಚೆನ್ನಾಗಿ ಮಾಡ್ತೀರಿ ಬಿಡಿ.
ಏನನ್ನ ರೆಸ್ಪಾನ್ಸ್ ಹೆಂಗೆ ಮಾಡ್ತೀವಿ ನಾವು
ಹಾಂ, ಯಾವುದೇ ಕಾರಣಕ್ಕೂ
ಅಷ್ಟೇ ಬೇಕಾಗಿತ್ತು.
ಹೇಳೋ ಹತ್ತು ನಿಮಿಷಕ್ಕೆ ಬರ್ತಾರೆ.
ಏನೋ ಹೇಳಿದ ಹತ್ತು ನಿಮಿಷ ಕಾಲು ಗಂಟೆನಲ್ಲಿ ಹಾಜರಿರ್ತೀರಿ, ಅದೊಂದು ನಮಗೆ ಖುಷಿ. ಯಾಕೆಂದರೆ ಹಾವು ಮತ್ತೆ ಎಲ್ಲೋ ಅದು ಹೋಗೋಕೆ ಅವಕಾಶ ನಾವು ಮಾಡಿಕೊಡಲ್ಲ, ಯಾಕೆಂದರೆ ಕಾವಲು ಕಾಯ್ತೀವಿ.
ಅದು ಮೇಯ್ನು, ಅದು ಮೇಯ್ನು. ಆಯಿತು ಸ್ನೇಹಿತರೆ, ನಮ್ಮೂರಿಂದ ಒಂದು ಐದರಿಂದ ಆರು ಕಿಲೋಮೀಟ್ರು ರಾಮನಗರದಿಂದ ಬನ್ನಿಕುಪ್ಪೆ ಹತ್ತಿರ.
ಹಾಂ ಹಾಂ.
ಸರಿ ಸ್ನೇಹಿತರೆ, ಇದಕ್ಕೆ ಅದೊಂದು ಸೂಟೇಬಲ್ ನೇಚರ್ ಇದನ್ನು ರಿಲೀಸ್ ಕೂಡ ಮಾಡೋಣ. ಮತ್ತು ಎಲ್ಲರಿಗೂ ಲವ್ you, ಜೈ ಆಂಜನೇಯ.
ಕಚ್ಚಾಯ್ತು ನೋಡಿ ವೆನಮ್ ವೆನಮ್ ವೆನಮ್.
ಒಳ್ಳೆ ಫೀಲ್ ಆಗಿರುತ್ತೆ ಸ್ನೇಹಿತರೆ ಇದಕ್ಕೆ ನೀರಲ್ಲಿ ಬಿಟ್ಟಿದ್ದಕ್ಕೆ. ಮತ್ತು ಇಲ್ಲಿ ಇದಕ್ಕೆ ಒಳ್ಳೆ ಆಹಾರ ಸಿಗುತ್ತೆ, ಮತ್ತು ಒಳ್ಳೆ ವಾತಾವರಣ, ಯಾವಾಗ ಶತ್ರುಗಳಿಲ್ಲಿ ಯಾರೂ ಸಿಗಲ್ಲ. ಅದರಿಂದ ಅದಕ್ಕೆ ತುಂಬ ಸೇಫ್ಟಿ ಅಂತ ತಂದು ಇಲ್ಲಿ ರಿಲೀಸ್ ಮಾಡಿದ್ದೀನಿ. ಮತ್ತು ಸ್ನೇಹಿತರೆ, ಇದು ನಮ್ಮ ಬನ್ನಿಕುಪ್ಪೆಯಲ್ಲಿ ಒಂದು ಫಾರ್ಮ್ ಹೌಸಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜೈ ಆಂಜನೇಯ.